ಪ್ರಾರ್ಥಿಸಿರಿ, ಪಾಲ್ಗೊಳ್ಳಿರಿ. ಏಸು ರಕ್ಷಿಸುವನು, ಏಸು ಗುಣಪಡಿಸುವನು. ಹೋಸನ್ನಾ ಹೋಸನ್ನಾ ಮಿನಿಸ್ಟ್ರೀಸ್ ಅವರ ನಲವತ್ತೆಂಟನೇ ಅಂತಾರಾಷ್ಟ್ರೀಯ ಗುಡಾರಗಳ ಹಬ್ಬ. ಹೋಸನ್ನಾ ಮಿನಿಸ್ಟ್ರೀಸ್ ಅವರ ನಲವತ್ತೆಂಟನೇ ಅಂತಾರಾಷ್ಟ್ರೀಯ ಗುಡಾರಗಳ ಹಬ್ಬ ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಆರನೇ ತಾರೀಖು ಸಾಯಂಕಾಲ ಆರು ಗಂಟೆಯಿಂದ ಮಾರ್ಚ್ ಒಂಬತ್ತನೇ ತಾರೀಖು ಮಧ್ಯಾಹ್ನದವರೆಗೆ. ಸ್ಥಳ ಹೋಸನ್ನಾ ದಯಾಕ್ಷೇತ್ರ, ಲೆಮಲ್ಲೆ, ಗುಂಟೂರು, ಆಂಧ್ರ ಪ್ರದೇಶ. ಪರಲೋಕದ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ಅನುಭವಿಸುವಂತಹ ಸುಸಮಯ. ಲಕ್ಷಾನು ಲಕ್ಷಗಟ್ಟಲೆ ಸ್ವರಗಳಿಂದ ಸ್ತುತಿ ಆರಾಧನೆ, ನೂತನ ಸುಮಧುರ ಅಲೆಗಳ ಸಂಗೀತದ ನಿನಾದ, ಹೃದಯಗಳನ್ನು ಪರವಶಗೊಳಿಸುವಂತಹ ಪವಿತ್ರಾತ್ಮ ದೇವರ ವಾಕ್ಯ ಸಂದೇಶ. ಕ್ರೈಸ್ತ ಪ್ರಪಂಚದಲ್ಲಿ ಅತ್ಯುನ್ನತ ಅತ್ಯದ್ಭುತವಾದಂತಹ ಹಬ್ಬ. ಹೋಸನ್ನಾ ಮಿನಿಸ್ಟ್ರೀಸ್ ಅವರ ನಲವತ್ತೆಂಟನೇ ಅಂತಾರಾಷ್ಟ್ರೀಯ ಗುಡಾರಗಳ ಹಬ್ಬಕ್ಕೆ ಕುಟುಂಬ ಸಮೇತರಾಗಿ ಬನ್ನಿರಿ, ಪರಲೋಕದ ದಿವ್ಯ ಆಶೀರ್ವಾದವನ್ನು ಹೊಂದಿರಿ.